ನಾವು ನೀವೆಲ್ಲ ಕಾಫಿ ಟೀಗಳನ್ನು ಕುಡಿಯಲು ಪ್ಲಾಸ್ಟಿಕ್ನ ಬದಲಾಗಿ ಬಳಸ್ತಾ ಇರುವಂಥ ಪೇಪರ್ ಕಪ್ಗಳೇ ಜೀವಕ್ಕೆ ಮಾರಕ ಆಗ್ತಾ ಇವೆ. ಕಾಗದದ ಕಪ್ ಒಳಗಿನ ಮೈಕ್ರೋ ಪ್ಲಾಸ್ಟಿಕ್ ಪದರ ಕ್ಯಾನ್ಸರ್ ಮಾತ್ರ ಅಲ್ಲ, ಕರುಳು ಕಿಡ್ನಿಗೂ ಆಪತ್ತು ತಂದೊಡ್ತಾ ಇದೆ. ಬೈಟು ಹಂಚಿಕೆಯೊಂದಿಗೆ ಚಹಾ ಅಥವಾ ಕಾಫಿಯನ್ನು ಹೀರುತ್ತಾ ನಗುತ್ತಾ ಹರಟುತ್ತಾ ಕಳೆದು ಹೋಗುತ್ತಿದ್ದಂತೆ ನಮ್ಮ ದೇಹದೊಳಗೆ ಸೇರುತ್ತಿರುವಂಥ ಹಾಲಾಹಲ ನಮ್ಮ ಗಮನಕ್ಕೆ ಬರ್ತಾ ಇಲ್ಲ ಮಿತ್ರರೇ. ಪಾರಂಪರಿಕವಾಗಿ ನಾವು ಬಳಸ್ತಾ ಇರುವಂಥ ಲೋಹದ ಅಥವಾ ಸ್ಟೀಲ್ ಲೋಟದ ಬದಲಿಗೆ ಆಧುನಿಕತೆಯ ಅನುಕೂಲದ ಹೆಸರಿನಲ್ಲಿ ಪರಿಚಯಗೊಂಡಂಥ ಪ್ಲಾಸ್ಟಿಕ್ ಹಾಗೂ ಕಾಗದದ ಕಪ್ಪುಗಳು ಮನುಕುಲವನ್ನೇ ಅಪಾಯಕ್ಕೆ ಸಿಲುಕಿಸ್ತಾ ಇವೆ. ಬಿಸಿ ಬಿಸಿ ಪಾನೀಯಗಳೊಂದಿಗೆ ನಮ್ಮ ಕಿಡ್ನಿ, ಲಿವರ್ಗಳನ್ನು ಆಕ್ರಮಿಸಿಕೊಳ್ತಿರುವೆ ಲ್ಯಾಮಿನೇಟೆಡ್ ಕಾಗದದ ಕಪ್ಪುಗಳು. ಹೌದು, ಅತ್ಯಂತ ವಿಶಿಷ್ಟವಾದಂಥ ಸಂಗತಿಯೊಂದನ್ನು ಹಸಿರುವಾಸಿ ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದೆ. ನಮಸ್ಕಾರ, ನಾನು ರಾಧಾಕೃಷ್ಣ ಭಡ್ತಿ. ಬನ್ನಿ ಚಾನಲ್ಗೆ ತಮ್ಮೆಲ್ಲರಿಗೆ ಆತ್ಮೀಯವಾದಂಥ ಸ್ವಾಗತ. ತಂತ್ರಜ್ಞಾನ ಮುಂದುವರೆದಂತೆಲ್ಲ ಮನುಕುಲ ಮುಂದಕ್ಕೆ ಹೋಗುವ ಬದಲು ಇನ್ನಷ್ಟು ಅನಾಗರಿಕವಾಗುತ್ತಲೇ ಬರುತ್ತಿದೆ. ಇದಕ್ಕೊಂದು ಸ್ಪಷ್ಟ ನಿದರ್ಶನ ನೀಡಬೇಕು ಅಂತಂದರೆ ಅದು ಪ್ಲಾಸ್ಟಿಕ್. ಇವತ್ತು ಜೀವನದಲ್ಲಿ ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ ಪ್ರತಿ ಹಂತದಲ್ಲಿ ಪ್ಲಾಸ್ಟಿಕ್ ಜೀವನದ ಅನಿವಾರ್ಯ ಎಂಬಂತಾಗಿಬಿಟ್ಟಿದೆ. ಹಾಗಾಗಿ ಪ್ಲಾಸ್ಟಿಕ್ ಇಲ್ಲದ ಜಗತ್ತನ್ನು ನಾವು ಕಲ್ಪಿಸಿಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ತೀರಾ ಇತ್ತೀಚೆಗೆ ಪ್ಲಾಸ್ಟಿಕ್ ಹಾಳೆ ಬಳಸಿ ತಯಾರಿಸಿದ ಇಡ್ಲಿಯಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಪತ್ತೆಯಾಗಿವೆ ಎಂಬುದು ದೊಡ್ಡ ಸುದ್ದಿಯಾಗಿತ್ತು. ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಲು ಮುಂದಾಗಿದೆ. ಆದರೆ ನಾವು ನಿತ್ಯ ಚಹಾ ಕಾಫಿ ಕುಡಿಯಲು ಬಳಸುವ ಕಾಗದದ ಪೇಪರ್ ಲೋಟಗಳು ಇದಕ್ಕಿಂತಲೂ ಹೆಚ್ಚು ಆತಂಕವನ್ನು ನಮಗೆ ತಂದೊಡುತ್ತಿದೆ ಅಂದರೆ ನಾವು ನಂಬಲೇಬೇಕು. ಹೌದು, ಕಾಗದದ ಕಪ್ನೊಳಗಿನ ಮೈಕ್ರೋ ಪ್ಲಾಸ್ಟಿಕ್ ಪದರ ಕ್ಯಾನ್ಸರ್ ಅಲ್ಲದೆ ಕರುಳು ಕಿಡ್ನಿಗೂ ಆಪತ್ತನ್ನು ತಂದೊಡುತ್ತಿವೆ ಎನ್ನುತ್ತಾರೆ ತಜ್ಞರು. ಈ ಬಗ್ಗೆ ವಿಶದವಾದ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇವೆ. ಪೇಟೆ ಪಟ್ಟಣಗಳ ದರ್ಶಿನಿಗಳಲ್ಲಿ, ಪುಟ್ಟ ಟೀ ಸ್ಟಾಲ್ಗಳಲ್ಲಿ, ಪ್ರಯಾಣದ ಸಂದರ್ಭದಲ್ಲಿ, ಮದುವೆ ಮತ್ತಿತರ ಸಮಾರಂಭಗಳಲ್ಲಿ ಎಲ್ಲೆಂದರಲ್ಲಿ ಈಗ ಕಾಗದದ ಕಪ್ಪುಗಳದ್ದೇ ದರ್ಬಾರು. ಒಮ್ಮೆ ಬಳಸಿ ಬಿಸಾಡಬಹುದಾದಂಥ ಈ ಕಪ್ಪುಗಳನ್ನು ಸಂಪೂರ್ಣವಾಗಿ ಕಾಗದದಿಂದಲೇ ಮಾಡಿರುತ್ತಾರೆಯೇ ಅಥವಾ ಇವು ಪ್ಲಾಸ್ಟಿಕ್ಕನ್ನು ಹೊಂದಿವೆ ಎಂಬುದನ್ನು ನಾವ್ಯಾರೂ ಕಾಫಿ ಟೀ ಹೀರುವಾಗ ಯೋಚನೆ ಮಾಡೋದೇ ಇಲ್ಲ. ವಾಸ್ತವವಾಗಿ ಕಾಗದದಂತೆ ತೋರ್ತಾ ಇರುವಂಥ ಈ ಕಪ್ನ ಒಳಭಾಗದಲ್ಲಿ ಪ್ಲಾಸ್ಟಿಕ್ ತೆಳುವಾದ ಪದರ ಇರ್ತದೆ ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಿದೆಯಾ?
ಚಹಾವನ್ನು ಕಾಫಿಯನ್ನು ಪರಿಪೂರ್ಣ ಕಾಗದವಾದರೆ ಅದು ಹೀರಿಕೊಂಡು ಬಿಡುತ್ತೆ, ಅಥವಾ ಇನ್ಯಾವುದೋ ಪಾನೀಯವನ್ನು ಹೀರಿಕೊಂಡು ಕಪ್ಪು ಮೆತ್ತಗಾಗಿ ಬಿಡುತ್ತೆ. ಹೀಗಾಗಿ ನಾವು ಕುಡಿಯುವ ಕಾಫಿಯನ್ನು ಕಪ್ ಹೀರಿಕೊಳ್ಳಬಾರದು ಎಂಬ ಕಾರಣಕ್ಕಾಗಿ ಇದರ ಸೃಷ್ಟಿಕರ್ತರು ತೆಳುವಾದಂಥ ಕಂಡು ಕಾಣದಂಥ ಪ್ಲಾಸ್ಟಿಕ್ಕನ್ನು ಇದರ ಜೊತೆಯಲ್ಲಿ ಸೇರಿಸಿರ್ತಾರೆ. ಇದು ನಮಗೆ ಗೊತ್ತೇ ಇರೋದಿಲ್ಲ. ಚಹಾದ ಅಂಗಡಿಯವನಿಗೂ ಈ ಕಪ್ಗಳು ತಲೆನೋವಿನಲ್ಲ. ಕುಡಿತಾರೆ, ಡಸ್ಟ್ಬಿನ್ಗೆ ಹಾಕಿ ಹೋಗ್ತಾರೆ, ಕ್ಲೀನ್ ಮಾಡೋ ತಲೆ ಬಿಸಿ ತಪ್ಪಿತು ಅಂತ ಯೋಚನೆ ಮಾಡ್ಬೋದು. ಲೋಟ ತೊಳೆಯುವ ಕಷ್ಟವೇ ಇಲ್ಲ. ಆದರೆ ಇಂಥ ಕಾಗದದ ಕಪ್ಗಳಲ್ಲಿ ಕಾಫಿ ಟೀ ಕುಡಿದು ನಾವು ನಮ್ಮ ಕಿಡ್ನಿ, ಲಿವರ್ಗಳ ಆರೋಗ್ಯವನ್ನೇ ಕಳೆದುಕೊಳ್ಳುತ್ತಿದ್ದೇವೆ. ಕೆಲವರಿಗೆ ಕ್ಯಾನ್ಸರ್ನಂಥ ಮಾರಣಾಂತಿಕ ಕಾಯಿಲೆಗಳು ಸಹ ಈ ಕಪ್ಗಳ ಕೊಡುಗೆ ಎನ್ನುವುದು ವೈಜ್ಞಾನಿಕವಾಗಿ ಸಾಬೀತಾಗಿರುವಂಥ ವಿಚಾರ. ಖರಗ್ಪುರದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ IITಯ ಸಂಶೋಧಕರ ವರದಿ ಈ ನಿಟ್ಟಿನಲ್ಲಿ ಸಾಕಷ್ಟು ಎಚ್ಚರಿಕೆಯನ್ನು ಸಹ ನೀಡಿದೆ. IIT ವಿಜ್ಞಾನಿಗಳಾದ ಡಾಕ್ಟರ್ ಸುಧಾ ಗೋಯಲ್, ವೇದಪ್ರಕಾಶ್ ರಂಜನ್, ಅನುಜಾ ಜೋಸೆಫ್ ಅವರನ್ನು ಒಳಗೊಂಡಂಥ ತಂಡ ಇದನ್ನು ಪರೀಕ್ಷೆಗೆ ಒಳಪಡಿಸಿದ್ದು, ಈ ಕಪ್ನಲ್ಲಿ ಕೇವಲ ಪ್ಲಾಸ್ಟಿಕ್ ಕಣಗಳಲ್ಲ, ಇಂಥ ಕಪ್ಗಳಿಗೆ ಬಳಕೆಯಾಗುವ ಕೆಮಿಕಲ್ ಯುಕ್ತ ಅಂದರೆ ರಾಸಾಯನಿಕವಾದಂಥ ಮೇಣದಂಶವೂ ಸಹ ದೇಹವನ್ನು ಸೇರಿ ಕಾಗದದ ಕಪ್ನಲ್ಲಿ ನಿತ್ಯ ಚಹಾ ಕಾಫಿ ಸೇವಿಸುವುದರಿಂದಾಗಿ ಪ್ಯಾಲೆಟ್ಸ್ ಎಂಬ ರಾಸಾಯನಿಕವು ದೇಹಕ್ಕೆ ಸೇರಿ ಹಾರ್ಮೋನುಗಳ ಅಸಮತೋಲನವನ್ನು ಹೆಚ್ಚು ಮಾಡ್ತದೆ ಅಂತೆ. ಮಹಿಳೆಯರಲ್ಲಿ ಫಲವತ್ತತೆಗೆ ಇದು ಕಾರಣವಾಗ್ತದೆ. ಮಾತ್ರ ಅಲ್ಲ, ಎಲ್ಲರ ಜೀರ್ಣಾಂಗ ವ್ಯವಸ್ಥೆ ಅಲ್ಲದೆ ಕರುಳಿಗೂ ಸೋಂಕನ್ನು ವ್ಯಾಪಿಸಬಹುದು ಅಂತಾರೆ ತಜ್ಞರು. ಯಕೃತ್ತು ಮತ್ತು ಮೂತ್ರಪಿಂಡಗಳ ಮೇಲೂ ಇದು ಪರಿಣಾಮವನ್ನು ಬೀರಬಹುದು. ಗರ್ಭಿಣಿಯರು ಇದನ್ನು ಬಳಸುವುದರಿಂದಾಗಿ ಅಧಿಕ ರಕ್ತದೊತ್ತಡದ ಜೊತೆ ಜೊತೆಗೆ ಇಂಥ ಸಮಸ್ಯೆಗಳನ್ನು ತಂದೊಡುವುದರ ಜೊತೆಗೆ ಗರ್ಭಾಶಯದಲ್ಲಿ ಮಗುವಿನ ಬೆಳವಣಿಗೆಯ ಮೇಲೂ ಪರಿಣಾಮ ಬೀರಬಹುದು ಎಂತಾರೆ ವೈದ್ಯರು. ಬನ್ನಿ, ವೈದ್ಯರು ಏನು ಹೇಳ್ತಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಈ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡುವಂಥ ಈಗ ಹೋಟೆಲ್ಗಳಲ್ಲಿ ಇಡ್ಲಿಗಳಿಗೆ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ತಾರೆ ಪಾರ್ಸೆಲ್ ಮಾಡಲಿಕ್ಕೆ, plastic cups, paper cups, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್? ಇದು it leads to ಏನೋ ಕ್ಯಾನ್ಸರ್ ಅಥವಾ ದೊಡ್ಡ ಕಾಯಿಲೆ ಅಂತ ಹೇಳ್ತಾರೆ.
ಅಲ್ಲ, ಖಂಡಿತ paper cups, plastic cups, paper ಕಪ್ಸಲ್ಲಿ bind ಮಾಡೋಕ್ಕೆ ಯೂಸ್ ಮಾಡುವಂಥ ಪ್ಲಾಸ್ಟಿಕ್ಸು, ಆಮೇಲೆ ಕೆಲವು ಸತಿ ಕಾಫಿ ಅಥವಾ ಟೀನ ನಾವು ಪೇಪರ್ ಕಪ್ಸಿಗೆ ಹಾಕಿದಾಗ ಬರುವಂಥ ಒಂಥರ ಪೆಟ್ರೋಲಿಯಂ ಜೆಲ್ಲಿ ಥರ ವಾಸನೆ, ಅದೆಲ್ಲ ಏನು ಸಜೆಸ್ಟ್ ಮಾಡುತ್ತೆ ಅಂದರೆ ಹೈಡ್ರೋಕಾರ್ಬನ್ಸ್ ಇದೆ ಅದರಲ್ಲಿ ಅನ್ನೋದನ್ನ ಸಜೆಸ್ಟ್ ಮಾಡುತ್ತೆ. ಹೈಡ್ರೋಕಾರ್ಬನ್ಸು ಕಾರ್ಸಿನೋಜೆನಿಕ್ ಆಗಿರೋದ್ರಿಂದ ಖಂಡಿತ ಕ್ಯಾನ್ಸರ್ ಕಾಯಿಲೆ ಬರುವಂಥ ಎಲ್ಲ ಸಾಧ್ಯತೆಗಳು ಈ ಪ್ಲಾಸ್ಟಿಕ್ಕಿಂದ ಇದ್ದೇ ಇದೆ. ಸರ್ಕಾರ ಸೂಕ್ತವಾದ ಕ್ರಮ ತಗೋತಾ ಇದೆ. ಆಲ್ರೆಡಿ ಪ್ಲಾಸ್ಟಿಕ್ ಬ್ಯಾನ್ ಆಗಿದೆ, ಉಪಯೋಗಿಸೋದು ಕಡಿಮೆ ಆಗಿದೆ. ಆದರೆ ಈ ಆಹಾರ ಪದಾರ್ಥಗಳನ್ನು ಮಾಡಬೇಕಾದ್ರೆ, ಆಹಾರಗಳನ್ನು ಪ್ಯಾಕ್ ಮಾಡಬೇಕಾದ್ರೂ ಪ್ಲಾಸ್ಟಿಕ್ನ ಬ್ಯಾನ್ ಮಾಡಬೇಕಾಗಿದೆ.
ಓಕೆ ಸರ್, ಈ ಪೇಪರ್ ಕಪ್ಸ್ ಅನ್ನೋದು ಹಾಗಾದ್ರೆ ಸುಳ್ಳ? ಪೇಪರ್ನಲ್ಲಿ ಕಾಫಿ ಅಥವಾ ಯಾವುದೇ ಫುಡ್ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಪೇಪರ್ ಕಪ್ಸ್ ಅಂತಂದರೆ it means to again ಅದರಲ್ಲಿ ಪ್ಲಾಸ್ಟಿಕ್ ಲೇಪನ ಇದ್ದೇ ಇರುತ್ತೆ ಅಂತ.
ಪ್ಲಾಸ್ಟಿಕ್ ಲೇಪನ ಇರೋ ಸಾಧ್ಯತೆಗಳಿರುತ್ತೆ.
ಆಮೇಲೆ ನಾವು ಬಿಸಿ ನೀರು ಅಥವಾ ಬಿಸಿ ಕಾಫಿ ಹಾಕಿದಾಗ ಅದರಲ್ಲಿ ಯಾವುದೇ ಥರ ವಾಸನೆ ಬರ್ಕೂಡ್ದು. ಅಕಸ್ಮಾತ್ ಸ್ವಲ್ಪ ಹೈಡ್ರೋಕಾರ್ಬನ್ಸು ಇದ್ರದ್ದು, ಪೆಟ್ರೋಲಿಯಂ ಇದ್ರದ್ದು ವಾಸನೆ ಬಂತು ಅಂದರೆ ಅದು ಸ್ವಲ್ಪ ಅಡಲ್ಟ್ರೇಟೆಡ್ ಇದೆ ಅನ್ನೋದು ಒಂದು ಚಿಹ್ನೆ ಕೊಡುತ್ತೆ. ಅದನ್ನು ಪೂರ್ತಿ ನಾವು ವೆರಿಫೈ ಮಾಡಿ ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ.
ಈಗ ಬಾಟಲ್ಡ್ ವಾಟರ್ಗಳು, ಬಾಟಲ್ಡ್ ಡ್ರಿಂಕ್ಸು ಅಂದರೆ ಈ ಸಾಫ್ಟ್ ಡ್ರಿಂಕ್ಸ್ಗಳು ಇವೆಲ್ಲವೂ ಈ ಪ್ಲಾಸ್ಟಿಕ್ನಲ್ಲೇ ಇದ್ದಾವೆ. ಅದು ಏನಾದರೂ ತೊಂದರೆ ಆಗುತ್ತಾ?
ಬಾಟಲ್ ಡ್ರಿಂಕ್ಸು ಏನಾಗುತ್ತೆ, ಅದು ಬಾಟ್ಲು ಪ್ಲಾಸ್ಟಿಕ್ ಲೇಯರ್ ಮೇಲೆ ಲೇಪನ ಹೇಗಿರುತ್ತೆ ಅಂದರೆ ಅದೆರಡಕ್ಕೂ ಮಿಕ್ಸ್ ಆಗದೆ ಇರೋಂಗೆ ಇರುತ್ತೆ ಅನ್ನೋದು ಒಂದು ಇದು ಪ್ಲಾಸ್ಟಿಕ್ ಇಂಡಸ್ಟ್ರಿದು ಒಂದು ಅವರು ಕ್ಲೈಮ್ ಮಾಡ್ತಾ ಇರೋ ಪ್ರತಿವಾದ.
ಪ್ರತಿಪಾದನೆ.
ಅದು ನಿಜ ಕೂಡ ಇರ್ಬೋದು. ಯಾಕಂದರೆ ಕಾರ್ಬೊನೇಟೆಡ್ ಡ್ರಿಂಕ್ಸು ಇದರಿಂದಾನೇ ಆಗ್ತಾ ಇರ್ಬೋದು. ಈಗ ಬರ್ತಾ ಇರೋ ಕ್ಯಾನ್ಸರ್ಸ್, ಈ ಕೋಲಾನ್ ಕ್ಯಾನ್ಸರ್ಸ್ ಆಗಲಿ ಇದಾಗಲಿ ಬರೀ ಕಾರ್ಬೊನೇಟೆಡ್ ಡ್ರಿಂಕ್ಸಿಂದಾನೇ ಬರ್ತಾ ಇದೆ ಅನ್ನೋದಕ್ಕೆ ಯಾವುದೇ ಮೆಡಿಕಲ್ ಜರ್ನಲ್ಸಲ್ಲಿ ಯಾವುದೇ ಪುರಾವೆ ಇಲ್ಲ.
ಅಪಾಯವನ್ನು ತಂದೊಡ್ಡುತ್ತಿದೆ ಎನ್ನುತ್ತಾರೆ ಈ ವಿಜ್ಞಾನಿಗಳು. 2015ರಲ್ಲಿ ಅಮೆರಿಕದ Center for Disease Control and Prevention ಸಂಸ್ಥೆ ನಡೆಸಿದಂಥ ಅಧ್ಯಯನವೊಂದರಲ್ಲಿ 97% ಅಮೆರಿಕನ್ನ ರಕ್ತದಲ್ಲಿ ಪಾಲಿಥಿನ್ ಮತ್ತು ಪ್ಯಾರಾಫಿನ್ ಅಲ್ಲದೆ ಪಾಲಿಪೊಸಿಲಿನ್ ಮತ್ತು ಬೈಫನಾಲ್ ಎ BPA ಅಂತ ಏನು ಕರಿತಿದ್ದೀವಲ್ಲ ಇತ್ಯಾದಿ ಅಂಶಗಳು ಪತ್ತೆಯಾಗಿದ್ದನ್ನು ಉಲ್ಲೇಖಿಸಲಾಗಿತ್ತು. ಈ ಕಣಗಳು ಕೂಡ ಇದೇ ಕಾಗದದ ಕಪ್ ತಯಾರಿಸಲು ಬಳಸುವ ರಾಸಾಯನಿಕಗಳೇ ಆಗಿವೆ ಎಂಬುದೊಂದು ಗಮನಾರ್ಹವಾದಂಥ ಸಂಗತಿ. ವಾಸ್ತವವಾಗಿ ಕಾಗದದ ಕಪ್ಗಳನ್ನು ಜಲ ನಿರೋಧಕವಾಗಿಸಲಿಕ್ಕೆ ತೆಳುವಾದ ಪ್ಲಾಸ್ಟಿಕ್ಕನ್ನು ಬಳಸ್ತಾರೆ. ಬಿಸಿ ಪಾನೀಯವನ್ನು ಇಂಥ ಕಪ್ಗೆ ಸುರಿದಾಗ ಇಂಥ ಪ್ಲಾಸ್ಟಿಕ್ ಪದರ ಕರಗಲು ಆರಂಭಿಸುತ್ತದೆ. ಹೀಗೆ ಒಂದು ಕಪ್ ಪಾನೀಯದಲ್ಲಿ 23,000ಕ್ಕೂ ಹೆಚ್ಚು ಮೈಕ್ರೋ ಪ್ಲಾಸ್ಟಿಕ್ ಕಣಗಳು ಕರಗುವ ಸಾಧ್ಯತೆ ಇದೆ ಎನ್ನುತ್ತಾರೆ IIT ತಜ್ಞರು. ನಿತ್ಯ ಈ ರೀತಿ ಕಾಗದದ ಕಪ್ನಲ್ಲಿ ಬಿಸಿ ಪಾನೀಯಗಳನ್ನು ಕುಡಿಯುತ್ತಿದ್ದೇವೆ ಎಂದರೆ 15,000ಕ್ಕೂ ಹೆಚ್ಚು ಮೈಕ್ರೋ ಪ್ಲಾಸ್ಟಿಕ್ ಕಣಗಳು ನಮ್ಮ ಶರೀರವನ್ನು ಪ್ರವೇಶಿಸುವ ಅಪಾಯ ಇರುತ್ತದೆ. ಇವು ದೇಹದೊಳಗೆ ಸಂಗ್ರಹಗೊಂಡು ಇಂಟರ್ನಲ್ ಆರ್ಗಾನ್ಗಳಿಗೆ ಅಂದರೆ ಆಂತರಿಕ ಅಂಗಾಂಗಗಳಿಗೆ ತೀವ್ರವಾದಂಥ ಹಾನಿ ತರಬಹುದು ಎನ್ನುವುದು ತಜ್ಞರ ಆತಂಕ. ಪೇಪರ್ ಕಪ್ಗಳು ಸಾಮಾನ್ಯವಾಗಿ ಹೈಡ್ರೋಫೋಬಿಕ್ ಫಿಲ್ನ ತೆಳುವಾದ ಪದರವನ್ನು ಹೊಂದಿರುತ್ತವೆ. ದ್ರವವನ್ನು ಹಿಡಿದಿಡಲು ಪಾಲಿಮರ್ ಸಂಯುಕ್ತಗಳನ್ನು ಇದಕ್ಕೆ ಬಳಸಲಾಗಿರುತ್ತದೆ. ಮೈಕ್ರೋ ಪ್ಲಾಸ್ಟಿಕ್ ಕಣಗಳ ಗಾತ್ರ 5 ಮಿಲಿಮೀಟರ್ಗಿಂತ ಕಡಿಮೆಯಾಗಿದ್ದು ಸಾಮಾನ್ಯ ದೃಷ್ಟಿಗೆ ಕಾಣಿಸಿಕೊಳ್ಳುವಂಥದ್ದಲ್ಲ. ಇಂಥ ಕಪ್ಪುಗಳನ್ನು ನಾವು ಬಳಸಿ ಬಿಸಾಡುವುದರಿಂದ ಮಣ್ಣು ಪರಿಸರಕ್ಕೆ ಸೇರಿ ಅವನ್ನೂ ಸಹ ಈ ಕಾಗದದ ಕಪ್ಗಳು ಕಲುಷಿತಗೊಳಿಸ್ತಾ ಇವೆ. ಚಿಟ್ಟೆ ಮತ್ತು ಸೊಳ್ಳೆ ಇತ್ಯಾದಿ ಸಣ್ಣ ಸಣ್ಣ ಜೀವರಾಶಿಗಳ ಕುಲಕ್ಕೆ ಇವು ಕಂಟಕವಾಗುತ್ತಿವೆ ಎಂಬುದು ವಿಜ್ಞಾನಿಗಳ ಸಂಶೋಧನೆಯಲ್ಲಿ ಕಂಡುಬಂದಿದೆ. ಪ್ಯಾರಫಿನ್ ವ್ಯಾಕ್ಸ್ನ ಮೈಕ್ರೋಪ್ಲಾಸ್ಟಿಕ್ ಕಣಗಳು ಗೊಬ್ಬರವನ್ನು ಸೇರಿ ಬಳಿಕ ಸಸ್ಯಗಳನ್ನು ಪ್ರವೇಶಿಸಿ ಹಣ್ಣು, ತರಕಾರಿ, ದವಸ ಧಾನ್ಯಗಳ ಮೂಲಕ ಪುನಃ ನಮ್ಮ ತಟ್ಟೆಗೆ ಬರ್ತಾ ಇವೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಪಾಲಕ್ನಂಥ ಸೊಪ್ಪಿನಲ್ಲಿ ಅತಿ ಹೆಚ್ಚು ಮೈಕ್ರೋಪ್ಲಾಸ್ಟಿಕ್ ಅಂಶಗಳು ಪತ್ತೆಯಾಗ್ತಾ ಇದೆಯಲ್ಲ, ಇದಕ್ಕೆ ಕಾರಣವೂ ಸಹ ನಾವು ನಿತ್ಯವಾಗಿ ಬಳಸ್ತಾ ಇರುವಂಥ ಇಂಥ ಕಾಗದದ ಕಪ್ಪುಗಳು ಅನ್ನೋದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಇನ್ನೂ ಅಪಾಯಕಾರಿ ಮತ್ತು ಆತಂಕಕಾರಿ ಸಂಗತಿ ಅಂತಂದರೆ ತಾಯಿಯ ಹಾಲಿನಲ್ಲೂ ಇತ್ತೀಚೆಗೆ ಮೈಕ್ರೋ ಪ್ಲಾಸ್ಟಿಕ್ ಅಂಶಗಳು ಪತ್ತೆಯಾಗಿದೆ. ಇದಕ್ಕೆ ಕಾರಣ ಆಗಿರುವಂಥದ್ದು ಸಹ ನಾವು ಬಳಸ್ತಾ ಇರುವಂಥ ಇಂಥ ಕಾಗದದ ಕಪ್ಗಳು. ಕಾಗದ ಮತ್ತು ಪ್ಲಾಸ್ಟಿಕ್ಗಳಿಂದ ಮಾಡಿದ ಲೋಟಗಳನ್ನು ನಿಲ್ಲಿಸುವುದಕ್ಕಾಗಿಯೇ ಸ್ಟೀಲ್ ಪ್ಲೇಟ್ ಬ್ಯಾಂಕನ್ನು ನಿರ್ಮಿಸಿ ಪರಿಸರ ಪೂರಕವಾದಂಥ ಕಾರ್ಯ ಮಾಡ್ತಾ ಇರುವಂಥ ಅದಮ್ಯ ಚೇತನದ ರೂವಾರಿ ತೇಜಸ್ವಿನಿ ಅನಂತಕುಮಾರ್ ಅವರು ಈ ಬಗ್ಗೆ ವಿವರವಾಗಿ ಮಾತಾಡಿದ್ದಾರೆ. ಬನ್ನಿ ಅವರನ್ನು ಮಾತಾಡಿಸ್ಕೊಂಡು ಬರೋಣಂತೆ.
ಪೇಪರ್, ನಾವು ಪೇಪರ್ ನ್ಯಾಪ್ಕಿನ್ ಬಗ್ಗೆನೂ ಹೇಳ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಪೇಪರ್ ಬಿಸಾಕುವಂಥದ್ದು ಏನನ್ನೂ ಕೊಡಬೇಡಿ ಜನಕ್ಕೆ ಅಂತ.
ಇಲ್ಲ, ಅದೇ ತಪ್ಪು ಕಲ್ಪನೆ. ಪೇಪರ್ ಬಳಸ್ತೀವಿ ಅಂತ ಅಂದ್ಕೊಂಡ್ರು ಅದು ರೀಸೈಕಲ್ ಮಾಡ್ಬೋದು, ಆದರೆ ಪೇಪರ್ ತಯಾರಾಗುವ ಮರ ಇತ್ಯಾದಿಗಳು
ಅಲ್ಲ, ಪೇಪರ್ ಎಲ್ಲಿ ರೀಸೈಕಲ್ ಮಾಡೋಕ್ಕಾಗತ್ತೆ? ಅದರದ್ದು ನಾನು ನಿಮ್ಗೆ ಹೇಳಿಬಿಟ್ರೆ ಪೇಪರಲ್ಲಿ ಥಿನ್ ಲೇಯರ್ ಇರುತ್ತೆ ವ್ಯಾಕ್ಸ್, ಅದೇನು ನ್ಯಾಚುರಲ್ ವ್ಯಾಕ್ಸ್ ಅಲ್ಲ.
ಕರೆಕ್ಟ್ ಕರೆಕ್ಟ್ ಅಲ್ಲ,
ಯಾರಿಗೆ ಆಗುತ್ತೆ 10 ಪೈಸೆ ಪೇಪರ್ ಗ್ಲಾಸಲ್ಲಿ ಹಾಕೋಕ್ಕೆ? ಸೊ ಆ ಪ್ಯಾರಾಫಿನ್ ವ್ಯಾಕ್ಸಿಂದ ಮೈಕ್ರೋಪ್ಲಾಸ್ಟಿಕ್ ಆಗುತ್ತೆ. ಅದಕ್ಕಿಂತ ಪ್ಲಾಸ್ಟಿಕ್ ಲೋಟ ವಾಸಿ. ನಾನು ಹಿಂಗಂದ್ರೆ ಏನು ಇವರು ಹಿಂಗಂತಿದ್ದಾರೆ ಅಂತಾರೆ. ಆದರೆ ಪ್ಲಾಸ್ಟಿಕ್ ಲೋಟ ಬಳಸೋದು ಬೇಡ. ಆದರೆ ಪ್ಲಾಸ್ಟಿಕ್ ಲೋಟ ಬಳಸಿ ಸರಿಯಾಗಿ ಅದನ್ನು ಕೊಟ್ಟರೆ ರೀಸೈಕ್ಲಿಂಗ್ ಮಾಡ್ಬೋದು.
ಹೌದು,
ಪೇಪರಲ್ಲಿ ಏನಾಗುತ್ತದೆ, ಆ ಗೊಬ್ಬರದಲ್ಲಿ ಏನಾದರೂ ಈ ಪೇಪರ್ ಲೋಟದಿಂದ ಗೊಬ್ಬರ ಮಾಡಿದರೆ ಅದು ಫುಡ್ ಚೈನಲ್ಲಿ, ನಮ್ಮ ಆಹಾರ ಸರಪಳಿಯಲ್ಲಿ ನಾವು ಮೈಕ್ರೋಪ್ಲಾಸ್ಟಿಕ್ ಸೇರಿಸ್ದಂಗೆ ಆಗುತ್ತೆ. ಸುಟ್ಟರೆ ಪ್ಲಾಸ್ಟಿಕ್ ಸುಟ್ಟಂಗಾಗುತ್ತೆ.
ಪ್ಲಾಸ್ಟಿಕ್ಸ್, ಹೌದು
ಹೀಗಾಗಿ ಎರಡನ್ನೂ ಮಾಡದೆ, ಅಂದರೆ ಪೇಪರ್ ಅಂತೂ ಬಳಸಲೇಬಾರ್ದು. ನನ್ನ ಪ್ರಕಾರ ಪೇಪರ್ ಗ್ಲಾಸ್ ಅಂತೂ ಪ್ಲಾಸ್ಟಿಕ್ ಬಳಸಿದ್ರೂ ಪರವಾಗಿಲ್ಲ, ಪೇಪರ್ ಬಳಸಬೇಡಿ. ಯಾಕಂದರೆ ಅದು ರೀಸೈಕಲ್ ಮಾಡೋದೇ ಆಗೋದೇ ಇಲ್ಲ. ಇವತ್ತಿನ ಈ ಗೊಬ್ಬರ ಮಾಡಬೇಕು, ಇಲ್ಲ ಸುಡಬೇಕು, ಮತ್ತೇನೂ ಆಗಲ್ಲ ಅದರಿಂದ.
ಹೌದು,
ಇನ್ನು ಆ ಜೋಡಿಸ್ಬಿಟ್ಟು ಅದರಿಂದ ಮತ್ತೊಂದು ಮರುಬಳಕೆ ಮಾಡುವಾಗ, ಅಂದರೆ ನೀವು ಹೇಳ್ದಂಗೆ ಒಂದು ಕಡೆ ಮಾಡೋ ಪ್ರೊಸೆಸ್ಸು ಅಷ್ಟೇ ಅಪಾಯಕಾರಿ ಇದೆ, ಗಿಡ ಕತ್ತರಿಸ್ಬೇಕು.
ಕರೆಕ್ಟ್,
ಅದಕ್ಕಿಂತ ಪೇಪರ್ ನ್ಯಾಪ್ಕಿನೂ ಹಾಗೆ, ಅದನ್ನು ಮೆತ್ತಗೆ ಸಾಫ್ಟ್ ಮಾಡೋದಕ್ಕೆ ಮತ್ತೆ ಎಷ್ಟೊಂದು ಏನೇನೋ ಬಳಸ್ತಾರೆ.
ಸಾಫ್ಟ್ನರ್ ಕರೆಕ್ಟ್, ಕೆಮಿಕಲ್ಗಳನ್ನು ಯೂಸ್ ಮಾಡ್ತಾರೆ.
ಏನಕ್ಕೆ ಅದಕ್ಕೆ ನಾವೀಗ ಹೇಳೋದು ಒಂದು ಬಾಟ್ಲಿ ಮತ್ತು ನಿಮ್ಮ ಕರ್ಚೀಫು ಎಲ್ಲೇ ಹೊರಗೆ ಹೋಗುವಾಗ ಮರಿಬೇಡಿ ಅಂತ. ನಾವು ಇತ್ತೀಚಿನ ನಮ್ಮ ಕಾರ್ಯಕ್ರಮದಲ್ಲಿ ಕೆಳಗಡೆ ಲೈನ್ ಹಾಕ್ಬಿಟ್ಟಿದ್ವಿ, ತಪ್ಪದೇ ಬರುವಾಗ ಒಂದು ಬಾಟ್ಲಿ, ಒಂದು ಕೈಚೀಲ, ಕುಡಿಯೋ ನೀರಿನ ಬಾಟ್ಲಿ, ಕೈಚೀಲ ಮತ್ತು ಕರವಸ್ತ್ರ ಮರೆಯದೆ ತನ್ನಿ ಅಂತ.
ಹಾಂ,
ಕಾರ್ಯಕ್ರಮದ ಇನ್ವಿಟೇಷನ್ ಕಾರ್ಡಲ್ಲಿ ಹಾಕಿ ಅಂತ ನಾವು ಹೇಳ್ತಾ ಇದ್ದೀವಿ, ಮದುವೆ ಮನೇಲಿ ಹಾಕಿ ಅಂತ.
ನೋಡಿದ್ರಲ್ಲ ಸ್ನೇಹಿತರೆ, ಪೇಪರ್ ಕಪ್ನಲ್ಲಿನ ಕಾಗದದ ಅಂಶ ನಮ್ಮೊಳಗೆ ಹೋದರೆ ಅದು ಹೆಚ್ಚೇನು ತಲೆ ಕೆಡಿಸ್ಕೊಳ್ಬೇಕಾದ್ದು ಇರಲಿಲ್ಲ. ಆದರೆ ಇದರೊಂದಿಗೆ ಪ್ಲಾಸ್ಟಿಕ್ ಕೂಡ ನಮ್ಮ ಉದರವನ್ನು ಸೇರ್ತಾ ಇದೆ. ಇದು ಅನಾರೋಗ್ಯಕಾರಿ. ಇನ್ನಾದರೂ ಇಂಥವುಗಳ ಬಗ್ಗೆ ಎಚ್ಚರ ವಹಿಸೋಣ. ಇಂಥ 10 ಹಲವಾರು ವಿಶಿಷ್ಟವಾದಂಥ ಸಂಗತಿಗಳನ್ನು ಹಸಿರುವಾಸಿ ನಿರಂತರವಾಗಿ ನಿಮ್ಮ ಮುಂದೆ 10 ತರ್ತಾನೆ ಇರ್ತದೆ. ದಯವಿಟ್ಟು ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರಿಬೇಡಿ. ನಮಸ್ಕಾರ.